ಇವತ್ತಿನ ರೆಸಿಪಿ ಬಂದು ಹಾಗಲಕಾಯಿ ಪಲ್ಯ. ಅದನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು: ಹಾಗಲಕಾಯಿ, ಈರುಳ್ಳಿ, ಹುಣಸೆಹಣ್ಣು ನಿಂಬೆ ಗಾತ್ರದ, ಸಾಸಿವೆ, ಒಣಮೆಣಸಿನಕಾಯಿ, ಕರಿಬೇವು, 2 ಟೇಬಲ್ ಸ್ಪೂನ್ ಬೇಳೆ ಸಾಂಬಾರು ಪುಡಿ ಹಾಗೂ ಸ್ವಲ್ಪ ಬೆಲ್ಲ ಹಾಗೂ ರುಚಿ. ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಲಿಕ್ಕಿಡಬೇಕು. ನೋಡ್ತಿದ್ದೀರಲ್ಲ, ಎಣ್ಣೆ ಕಾಯಲಿಕ್ಕಿಟ್ಟಿದ್ದೀನಿ. ಕಾದ ನಂತರ ಕರಿಬೇವು, ಒಣಮೆಣಸಿನಕಾಯಿ, ಸಾಸಿವೆ ಇಷ್ಟನ್ನು ಹಾಕಬೇಕು. ಹಾಕಿ ಸ್ವಲ್ಪ ಕೈ ಆಡಿಸ್ಕೊಂಡು ಆನಂತರ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿದ ನಂತರ ತುಂಬ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು. ಬ್ರೌನ್ ಕಲರ್ ಬರೋ ಥರ ರೋಸ್ಟ್ ಮಾಡಬೇಕು. ಅದಾದ ನಂತರ ಬೇಳೆ ಸಾಂಬಾರು ಪುಡಿನ ಹಾಕಬೇಕು. ಅದನ್ನು ಕೂಡ ಎಣ್ಣೆಲೇ ರೋಸ್ಟ್ ಮಾಡಬೇಕು. ಎಣ್ಣೆಲಿ ರೋಸ್ಟ್ ಮಾಡಿದ್ರೆ ಗಮ್ಮನ್ನು ಪರಿಮಳ ಬರುತ್ತೆ ಅನ್ನೋದು ಖಾರದ ಪುಡಿದು. ನೋಡ್ತಿದ್ರಲ್ಲ, ಇದಾದ ನಂತರ ನಾನು ಹಾಗಲಕಾಯಿನ ಹಾಕ್ತಾಯಿದ್ದೀನಿ, ಹಚ್ಚಿಟ್ಟಿರ್ತಕ್ಕಂಥದ್ದು. ಹಾಗಲಕಾಯಿನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಆಗಿದೆ. ನೋಡ್ತಿದ್ದೀರಲ್ಲ, ಇದು ಮಿಕ್ಸ್ ಆದ ನಂತರ ನಿಂಬೆ ಗಾತ್ರದ ಹುಣಸೆ ಹಣ್ಣಿನ ರಸನ ನಾನು ಕಿವುಚ್ಕೊಂಡು ಬಿಡ್ತಾಯಿದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹುಳಿ ಬಿಟ್ಟರೆ ಅದ್ರ ಕೈ ಸ್ವಲ್ಪ ಹೋಗೋದು. ಹುಳಿ ಜೊತೆಗೆ ಬೆಲ್ಲನೂ ಕೂಡ ಹಾಕಬೇಕು ನಾವು, ಅದಕ್ಕೋಸ್ಕರನೇ ಬೆಲ್ಲ ತೆಗೆದಿಟ್ಕೊಂಡಿರೋದು. ನೋಡಿದ್ರಿ ಅಲ್ವಾ, ಈಗ ಹುಳಿ ಬಿಟ್ಟಾಯಿತು. ಸ್ವಲ್ಪ ನಾನು ನೀರು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಬೇಯಲಿಕ್ಕೆ ಬೇಕು ನೀರು, ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ನಾನು ಹುಣಿ ಹಾಕಿಟ್ಟಿದ್ದೆ ಸ್ವಲ್ಪ ಬೆಲ್ಲನ, ಅದನ್ನು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಇದೇ ರೀತಿ ಕೈ ಆಡಿಸ್ತಾ ಇದ್ದೀನಿ.
ಆ ನಂತರ ನಾನು ರುಚಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೈ ಆಡಿಸ್ಕೊಂಡ್ಮೇಲೆ ರುಚಿ ಹಾಕಿ ಬೇಯಲಿಕ್ಕೆ ಬಿಡಬೇಕು, ಬಾಡಿಸಿ ಸ್ವಲ್ಪ. ಇದನ್ನು ನಾವು ಅನ್ನದ ಜೊತೆಗೂನಾದರೂ ತಿನ್ಬೋದು, ಚಪಾತಿ ಜೊತೆಗಾದರೂ ತಿನ್ಬೋದು. ನಿಮಗೆ ಹೇಗಾಗುತ್ತೆ ಅದಕ್ಕೆ ಅನುಕೂಲ ಹೇಗಾಗುತ್ತೆ ಹಾಗೆ ಮಾಡಿ. ನಾನು ಸ್ವಲ್ಪ ಮುಚ್ಚಿಟ್ಟಿರ್ತೀನಿ. ನೋಡಿ, ಈ ರೀತಿ ಬೆಂದಿದೆ. ಬೆಂದಿರೋದನ್ನ ಇಳಿಸಿದ್ದೀನಿ. ನೋಡಿ, ಮೊದಲು ಹೇಗಿತ್ತು, ಈಗ ಬೆಂದಮೇಲೆ ಹೇಗಿದೆ ಅಂತ. ಇದನ್ನು ನಾನು ಚಪಾತಿ ಜೊತೆಗೆ ಸರ್ವ್ ಮಾಡ್ಕೊಂಡು ತಿಂತೀನಿ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು ತಿನ್ನಿ.